ಮೈಸೂರಿನ ರಂಗಾಯಣದ ವನರಂಗದಲ್ಲಿ ಆಯೋಜಿಸಲಾಗಿದ್ದ ಇಪ್ಪತ್ನಾಲ್ಕನೇ ಬಹುರೂಪಿ ರಾಷ್ಟ್ರೀಯ ನಾಟಕೋತ್ಸವಕ್ಕೆ ನಟ ಅತುಲ್ ಕುಲಕರ್ಣಿ ಚಾಲನೆ ನೀಡಿದರು. ಕಾರ್ಯಕ್ರಮದಲ್ಲಿ ಜಿಲ್ಲಾಧಿಕಾರಿ ಲಕ್ಷ್ಮೀಕಾಂತರೆಡ್ಡಿ, ಯಕ್ಷ ರಂಗಾಯಣದ ನಿರ್ದೇಶಕ ವೆಂಕಟರಮಣ ಐತಾಳ, ರಂಗ ಸಮಾಜದ ಸದಸ್ಯರಾದ ರಾಜಪ್ಪ ದಳವಾಯಿ ಮತ್ತಿತರ ಗಣ್ಯರು ಉಪಸ್ಥಿತರಿದ್ದರು.
ಎಂದೆಂದಿಗೂ ಇದು ರಂಗಾಸಕ್ತರ ಒಂದು.
Nirdigandha to be that kind.
ಬಳಿಕ ಅತುಲ್ ಕುಲಕರ್ಣಿ, ಮೈಸೂರಿನ ರಂಗಾಯಣಕ್ಕೆ ಮೊದಲ ಬಾರಿಗೆ ಆಗಮಿಸಿರುವುದು ಸಂತಸ ತಂದಿದೆ. ರಂಗಭೂಮಿಗೆ ಕರ್ನಾಟಕದ ಕೊಡುಗೆ ಅಪಾರವಾಗಿದೆ. ರಂಗಭೂಮಿಗೆ ಬಿ ವಿ ಕಾರಂತರು, ಪ್ರಸನ್ನ ಅವರು ಸೇರಿದಂತೆ ಸಾಕಷ್ಟು ಕಲಾವಿದರ ಕೊಡುಗೆ ಅನನ್ಯ ಎಂದರು.
And he was showing me, he was telling me, this is this sculpture, this is library, this is this. And his face changed like a child. He put his palm on Karanji's statue and he said, and this is our Karanji.
ಅದರಲ್ಲಿ ಮಾಡಿ ಈಗ
ನಟ ಪ್ರಕಾಶ್ ರಾಜ್, ಮೈಸೂರು ಅದ್ಭುತವಾದ ಸಾಂಸ್ಕೃತಿಕ ಕೇಂದ್ರವಾಗಿದೆ. ಇಲ್ಲಿನ ಎಲ್ಲ ರಂಗೋತ್ಸವ ಯಶಸ್ವಿಯಾಗಲು ರಂಗಾಸಕ್ತರೇ ಪ್ರಮುಖ ಕಾರಣ. ರಂಗಾಯಣವನ್ನು ಉಳಿಸಿಕೊಳ್ಳುವುದು ನಮ್ಮೆಲ್ಲರ ಕರ್ತವ್ಯವಾಗಿದೆ ಎಂದು ಹೇಳಿದರು.
ಪಾಸ್ಡ್ ಅವೇ ಅಂತೆ ಮಹಾತ್ಮ ಗಾಂಧಿ. ಸೊ ನಾವೇನ್ ಹೇಳ್ತಿದೀವಿ, ನಾವು ಈ ಬಹುರೂಪಿ ಆದ ನಂತರ ನಾವೆಲ್ಲ ಕೂತು ರಂಗಾಯಣವನ್ನು ಹೇಗೆ ಉಳಿಸ್ಕೊಳ್ಬೇಕು ಅನ್ನೋದ್ರ ಬಗ್ಗೆ ಮುಖ್ಯಮಂತ್ರಿಗಳ ಜೊತೆ ಮಾತಾಡಬೇಕು. ನಾವು ರಂಗಾಸಕ್ತರು, ನಾವು ಪ್ರೇಕ್ಷಕರು ಇದನ್ನು ಉಳಿಸ್ಕೊಳ್ಬೇಕಾಗಿದೆ.